ಎಲ್ಲ ನೋಡಿದ್ರಿ ಈ ಸಿನಿಮಾ ಆಡಿಯನ್ಸು ಕೂಡ ತುಂಬ ದೊಡ್ಡ ರೆಸ್ಪಾನ್ಸ್ ಸಿಗ್ತಾಯಿದೆ ಅಂದರೆ ಯಾವ ಥರ ಹೇಳಬೇಕು ಅಂತ ನಾನು ದುನಿಯಾ ಪರತಿ ವೀರನ್ನು ಈ ಥರದ ಸಿನಿಮಾಗಳಿಗೆಲ್ಲ ಕಂಪೇರ್ ಇದ್ದಾರೆ ಹೌದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಖಂಡಿತವಾಗೂ ಅದ್ರ ಹಿಂದೆ ದೊಡ್ಡ ಶ್ರಮನೇ ಇದೆ ಆದರೆ ಸಿನಿಮಾಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನ ನುಗ್ಗಿ ಬರಬೇಕು ಅಂದರೆ ಇಲ್ಲಿಂದ ಇವತ್ತು ಹೋದ್ರಲ್ಲ ಶೋ ಇಂದ ಆಚೆ ಅದು ಒಂದು ದೊಡ್ಡ ಮೌತ್ ಟಾಕ್ ಅಂತ ಏನು ಹೇಳ್ತೀವಿ ನಾವು ಏನೇ ಏನೇ ದೊಡ್ಡ ಸರ್ಕಸ್ ಮಾಡಿದ್ರು ಸಿನಿಮಾನೇ ಮಾತಾಡಬೇಕು ಇದನ್ನು ನೋಡ್ಕೊಂಡು ಹೋದಂಥ ಒಬ್ಬ ವ್ಯಕ್ತಿ ನೂರು ಜನ ಕೇಳೋಂಥ ಆ ಥರ ಆದಾಗ ಮಾತ್ರ ಸಿನಿಮಾ ಅನ್ನೋದು ಇಂಥ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗೆ ಸಾಧ್ಯ ಅದರ ಜೊತೆ ನಿಮ್ಮೆಲ್ಲರ ನಮಗೆ ನಾವಿಗ ಏನು ಇವತ್ತು ನೀವು ಸಿನಿಮಾ ನೋಡಿದಾಗ ನಿಮ್ಮ ಎಲ್ಲರ ಅಭಿಪ್ರಾಯ ಈ ಜನ ಎಲ್ಲರ ಅಭಿಪ್ರಾಯನೂ ನೀವು ಹೋಗಿ ಜನಕ್ಕೆ ಪ್ರತಿಯೊಬ್ಬರಿಗೂ ತಲುಪಿಸಿದಾಗ ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗುತ್ತೆ ಇಲ್ಲ ಅಂತಂದರೆ ನಿಮಗೆ ಗೊತ್ತು ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತದ್ರಲ್ಲಿ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆಯ ರೀತಿಯ ರಿವ್ಯೂ ತಗೊಳ್ಳೋದು ಅಂತ ದೊಡ್ಡ ದೊಡ್ಡ ಸಿನಿಮಾ ಅಂತ ನಿಮ್ಮೆಲ್ಲರ ಒಂದು ಸಹಕಾರ ಇದೆ ಆಶೀರ್ವಾದ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಿನಿಮಾನ ದೊಡ್ಡ ಪ್ರಮಾಣದಲ್ಲಿ ಕೆಲ್ಸ್ಕೊಡಿ ಒಳ್ಳೆ ರಿವ್ಯೂ ಇದೆ ತುಂಬ ದೊಡ್ಡ ಆಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ ಥ್ಯಾಂಕ್ ಯು ಸಿನಿಮಾ ಇಷ್ಟು ಪ್ರಮೋಷನ್ಗಳಿಗೆ ಏನೇನೋ ಸಿದ್ಧತೆ ನಡೀತೀವಿ ನಡೀತಾ ಇದೆ ಸರ್ ಏನಂದರೆ ಇಷ್ಟು ಒಳ್ಳೆಯ ಸಿನಿಮಾ ಬಂದಾಗ ಆಡಿಯನ್ಸೇ ಮುಂದೆ ಕರ್ಕೊಂಡು ಹೋಗ್ಬೇಕು ಸರ್ ಅದನ್ನು ಬಿಟ್ಟು ಎಲ್ಲ ಥರದ ಪ್ರಮೋಷನ್ಗಳನ್ನು ನಾನು ತುಂಬ ಅಷ್ಟೆಲ್ಲ ಮಾಡಿಬಿಟ್ಟಿದ್ದೀವಿ ಈಗ ಅಂದರೆ ಈ ಸಿನಿಮಾ ನೋಡಿದಂಥ ಜನ ಹತ್ತಾರು ಜನಕ್ಕೆ ಹೋಗಿ ಹೇಳಬೇಕು ಅವೆಲ್ಲವನ್ನು ಮೀರಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಅಥವಾ ತುಂಬ ಹೆಸರಾಂತ ವ್ಯಕ್ತಿಗಳು ಕೂಡ ಈ ಸಿನಿಮಾದ ಬಗ್ಗೆ ಅವರು ನೂರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅವರು ತಲ್ಪ್ಸೋ ಅಂಥದ್ದು ಮಾಡಿದರೆ ಇಂಥ ಸಿನಿಮಾಗಳು ಉಳಿಯುತ್ತೆ ಇಲ್ಲ ಅಂತಂದರೆ ನಮ್ಮಂಥ ಪ್ರಯತ್ನ ಮಾಡೋರು ಹತ್ತಾರು ಜನ ಹಿಂದೆ ಆಗೋಗಿರ್ತೀವಿ ಆಗೋದು ಬೇಡ ಅಂತ ಹೇಳಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಹೊರಗಡೆ ನಮ್ಮ ಏನು ನಮ್ಮ ಜನತೆಗೆ ನಮ್ಮ ಕರ್ನಾಟಕದ ಆಡಿಯನ್ಸ್ ನಾವು ಕೇಳ್ಕೊಳ್ಳೋದಿಷ್ಟೇ ಒಂದು ಮಣ್ಣಿನ ಒಂದು ಸೊಗಡಿನ ಸಿನಿಮಾನ ಮಾಡಿದ್ದೀವಿ ಇದನ್ನ ತುಂಬಾ ಬೇರೆ ಥರ ಒಂದು ಶ್ರದ್ಧೆ ಮಾಡಿದ್ದೀವಿ ಇಡೀ ಒಂದು ತಂಡ ಅದು ಹೋರಾಟವೇ ಅದು ಬೇರೆ ಇದೆ ಮತ್ತೆ ಹೇಗಿದೆ ಅಂತ ಅಂದರೆ ತುಂಬ ಅಂದರೆ ಅಂದರೆ ನನಗೆ ತಿಳಿದಾಗೆಲ್ಲೇಟರ್ ಕಷ್ಟ ಆಗ್ತಾ ಇದೆ ಸದ್ಯಕ್ಕೆ ಎಷ್ಟು ಹೇಳಿದೆ ಸರ್ ಸರ್ ಥಿಯೇಟರ್ಗಿಂತ ಇಂಪಾರ್ಟೆಂಟ್ ಏನ್ ಗೊತ್ತಾ ಜನ ಚೆನ್ನಾಗಿದೆ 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 ಅಂತ ಥಿಯೇಟರ್ ಮೂರನ್ನು ಸಾವಿರನೂ ಮಾಡ್ತಾರೆ ಕೆಪಾಸಿಟಿ ಇದೆ ಬಟ್ ಜನ ಬರೋದಕ್ಕೆ ಆಗಬೇಕು ಯಾವತ್ತೂ ಅಷ್ಟೇ ಯಾವತ್ತು ದೊಡ್ಡ ಸಂಖ್ಯೆ ಇದೆ ಎಲ್ಲಾ ಕಡೆಗೂ ಇದೆ ಹಾಗಾಗಿ ನಾನೇನು ಕೇಳ್ಕೊಳ್ಳೋದು ನಮ್ಮ ಕನ್ನಡ ಜನತೆ ಜೊತೆಗೆ ನನ್ನೆಲ್ಲಾ ಮಾಧ್ಯಮ ಮಿತ್ರರಿಗೂ ನನ್ನೆಲ್ಲಾ ಯೂಟ್ಯೂಬರ್ಸ್ಗೂ ಸೋಷಿಯಲ್ ಮೀಡಿಯಾದವರಿಗೂ ನಿಮ್ಗೆ ಸಿನಿಮಾ ನಿಜವಾಗ್ಲು ಇಷ್ಟ ಆಗಿದ್ರೆ ಖಂಡಿತವಾಗ ಅದನ್ನ ಯಾವ ಹಂತಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಿಮಗೆ ಗೊತ್ತು ಸಿನಿಮಾನ ರಿಲೀಸ್ ಮಾಡೋದಕ್ಕೂ ನಿಮ್ಮ ಹತ್ರ ನಾವು ಪಬ್ಲಿಸಿಟಿ ಮಾಡಿಕೊಡಿ ಅಂತ ಕೇಳ್ಬೋದು ಆದರೆ ರಿವ್ಯೂ ಮಾಡಿಕೊಡಿ ಅಂತ ನಾನು ಕೇಳೋದು ನಿಮ್ಮ ಅನಿಸಿಕೆ ನಿಮ್ಮ ಅಭಿಪ್ರಾಯ ಏನಿದೆ ಅದು ಜನ ಏನು ನಿಮಗೇನಿಸಲಿ ಅದನ್ನು ಮಾಡ್ಕೊಡಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು